Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂ ಸ್ವಾಧೀನ ಆಗಿರುವ ಗಡಿಭಾಗದ ಚುಕ್ಕನಹಳ್ಳಿ ರೈತರ ಎರಡನೇ ಕಂತು ಮರಗಿಡಗಳ ಕಂತು ಬಿಡುಗಡೆ ಮಾಡಲು ಚಿತ್ತೂರು ಪಿಡಿ ಮತ್ತು ಕೋಲಾರ SL ಅವರ ಹಗ್ಗ ಜಗ್ಗಾಟದಲ್ಲಿ ಬಡ ರೈತರಿಗೆ ಇವತ್ತು ಪರಿಹಾರ ಸಿಗ್ತಾ ಇಲ್ಲ. ಇದರಿಂದಾಗಿ 10ನೇ ತಾರೀಕು 10/6/2024ರಂದು ನಾವು ಉಪವಾಸ ಸತ್ಯಾಗ್ರಹವನ್ನು ಕಾಮಗಾರಿ ಸ್ಥಗಿತ ಮಾಡುವ ಮುಖಾಂತರ ಹೋರಾಟ ಮಾಡ್ತೀವಿ ಅಂತೇಳಿ ಅವರು ಹೇಳಿಕೆ ನೀಡಿದ ಬೆನ್ನಲ್ಲೇ ಸಂಬಂಧಪಟ್ಟ ಮಾನ್ಯ ಮುಳಬಾಗಿಲು ತಹಶೀಲ್ದಾರ್ ಅವರು ಮತ್ತೆ ಕೋಲಾರ SLO ಅವರು ಹಾಗೂ ಮತ್ತೆ ಚಿತ್ತೂರು PD ಅವರು ಇವತ್ತು ರೈತರ ಜೊತೆ ಸಭೆ ನಡೆಸಿ 10 ದಿನಗಳ ಕಾಲ ಕಾಲಾವಕಾಶ ಕೇಳಿದ್ದಾರೆ. ಯಾಕಂದ್ರೆ ನಾವು RO ಹತ್ರ ಮಾತನಾಡಿ ರೈತರಿಗೆ ಪರಿಹಾರ ಕೊಡಬೇಕೋ ಕೊಡಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಆದ್ರೆ ಚಿತ್ತೂರು PD ಆರೋಪ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾವು ಮರಗಿಡಗಳು ಜಾಸ್ತಿ ಕೊಟ್ಟಿದ್ದಾರೆ, ರೈತರು ವರದಿ ಜಾಸ್ತಿ ಕೊಟ್ಟಿದ್ದಾರೆ ಅದಂತ ಹೇಳಿದ್ರೆ, ನಾವು ಕೇಳ್ತಾ ಇರೋದು ರೈತರ 1,17,68,928 ರೂಪಾಯಿಯನ್ನು ಈ ಕೂಡಲೇ ಬಿಡುಗಡೆ ಮಾಡಬೇಕು. ಯಾಕಂದ್ರೆ ಮಾನ್ಯ ಗ್ರಾಮಾಂತರ ಪೊಲೀಸ್ ಠಾಣೆಯ PSI ಆದಂತಹ ವಿಠಲ್ ಸರ್ ಅವರ ಸಮ್ಮುಖದಲ್ಲಿ ನಡೆದಂತ ಸಭೆಯಲ್ಲಿ ಅವರೇನು 25ನೇ ತಾರೀಕು ಒಳಗಡೆ ನಾವು ಹಣವನ್ನು ಬಿಡುಗಡೆ ಮಾಡ್ತೀವಿ, ಒಳಗಡೆ ಬಿಡುಗಡೆ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಆಹೋರಾತ್ರಿ ರಸ್ತೆ ಕಾಮಗಾರಿ ಸಂಪೂರ್ಣವಾಗಿ ಸ್ಥಗಿತ ಮಾಡುವ ಮುಖಾಂತರ ನಮಗೆ ನ್ಯಾಯ ಪಡ್ಕೊಳ್ತೀವಿ. ಅವ್ರೇನ್ ಹೇಳ್ತಾರೆ, ಇಲ್ಲ ನೀವು ಕಾನೂನು DC ಅವರ ಹತ್ರ ನ್ಯಾಯಾಲಯದಲ್ಲಿ ಕೇಸು ದಾಖಲಿಸಿಕೊಂಡು ಪರಿಹಾರ, ನಾವ್ ಯಾಕೆ ಹೋಗ್ಬೇಕು, ನಮ್ಮ ಪರಿಹಾರ ನಮಗ್ ಕೊಡಿ. ಯಾರ ಸರ್ಕಾರಿ ಅಧಿಕಾರಿಗಳೇ ಈ ವರದಿಯನ್ನು ಕೊಟ್ಟಿರೋದು ಹೊರತು ಯಾವುದೇ ರೈತರು ಹೋಗಿ ಸ್ವಾಮಿ ನಾವು ವರದಿ ಕೊಟ್ಟಿದ್ದು ಅಂತ ಹೇಳ್ತಲ್ಲ. ಅದಕ್ಕಾಗಿ ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಚಿತ್ತೂರು PD ಮತ್ತು ಕೋಲಾರ SL ಅವರು ಹಣವನ್ನು ಬಿಡುಗಡೆ ಮಾಡದೇ ಇದ್ರೆ ಖಂಡಿತವಾಗಿ ಹೇಳ್ತೇನೆ, 26/6/2024ರಿಂದ ಮತ್ತೆ ಅಹೋರಾತ್ರಿ ಧರಣಿ, ಅಹೋರಾತ್ರಿ ಉಪವಾಸ ಧರಣಿ ಮಾಡುವ ಮುಖಾಂತರ ಚೆನ್ನೈ ಕಾರಿಡಾರ್ ರಸ್ತೆಯನ್ನು ಸಂಪೂರ್ಣವಾಗಿ ಸ್ಥಗಿತ ಮಾಡುವ ಎಚ್ಚರಿಕೆಯನ್ನು ಸಂಬಂಧಪಟ್ಟ ಕೋಲಾರ SLO ಮತ್ತು ಚಿತ್ತೂರು PD ಅವರಿಗೆ ನೀಡ್ತಾ ಇದ್ದೀವಿ.